ಇವತ್ತ ಮಾನಮಿ ಅಮಾಸ್ರಿ. ನಿಮ್ಮ ಮನೆ ಒಳಗೆ ಅಮಾಸಿ ಹೆಂಗೆ ಮಾಡಿದ್ರಿ ಮತ್ತು ಏನೇನು ನೈವೇದ್ಯಕ್ಕೆ ನೀವೇನು ಅಡುಗೆ ಮಾಡಿದ್ರಿ ತಿಳಿಸ್ರಿ. ನಾವು ಪ್ರತಿ ಅಮಾವಾಸ್ಯೆಗೆ ಇದೇ ರೀತಿ ಅಡುಗೆ ಇರ್ತೈತ್ರಿ ನಮ್ದು. ನಾವು ಹಿಂಗೆ ಸಿರಾ ಯಾವತ್ತು ಏನೂ ಮಾಡಕ್ಕೆ ಹೋಗಂಗಿಲ್ಲ ರೀ. ಪ್ರತಿ ಅಮಾವಾಸ್ಯೆಗೂ ಕಡುಬು ಮಾಡೋದರಿ ನಾವು. ಈಗ ಕಡುಬು ಮಾಡೇವ್ರಿ. ಚಪಾತಿ, ರೊಟ್ಟಿ. ರೊಟ್ಟಿ ಅಂತ ಅಮಾವಾಸ್ಯೆ ದಿನ ಮಾಡಂಗಿಲ್ಲ ರೀ. ಚಪಾತಿ ಏನು ತಿಂತಾರೆ ಬಿಡು, ದಿನ ಮಾಡೇ ಮಾಡ್ತೀವಿ ಅಂತ ಹೇಳಿ ಪುರಿ ಮಾಡೇವ್ರಿ. ಬದ್ನಿಕಾಯಿ ರಸ್ದಾಗ ಪುರಿ ಮಸ್ತ್ ಆಕತ್ರಿ. ಆಮೇಲೆ ಅನ್ನ, ಬದ್ನಿಕಾಯಿ ಪಲ್ಯ, ಕಡುಬು, ಕಟ್ಟಿನ ಸಾರು ಮಾಡಾಕಿಟ್ಟೇನ್ರಿ. ಬರ್ರಿ, ಇವತ್ತಿನ ಕತೆ ಶುರು ಮಾಡ್ರಿ. ಇವತ್ತಿನ ಕತೆ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರು ಸಬ್ಸ್ಕ್ರೈಬ್ ಆಗದೆ ನೋಡಕ್ಕೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ನೀಲವ, ಇದನ್ನ ನೈವೇದ್ಯಕ್ಕೆ ಇದನ್ನ ಮಾಡ್ಕೊಡ್ತೇನೆ. ಎಡೆ ಹಿಡ್ಕೊಂಬಾ, ಎಲ್ಲ ಹಚ್ಕೊಡ್ತೇನೆ. ಕಡುಬು, ಪಲ್ಯ, ಅನ್ನ ಅದು ಹಾಕಿ ಕೊಡ್ತೇನೆ. ಒಂದಿಟ್ಟು ದೇವ್ರಿಗೆ ಇದನ್ನ ಎಡೆ ಹಿಡ್ಕೊಂಡು ಬಾ ನೀನು. ಬಂದ್ಮ್ಯಾಗ ಒಂದಿಟ್ಟು ಚಹಾ ಕುಡಿನ್ವ ಇವ. ಮುಂಜಾನಿದ್ದ ಒಂದು ಈಟ್ ನಾಷ್ಟ ತಿಂದೇವಿ, ಹೊಟ್ಟೆ ಹಸ್ತತಿ. ಈ ಮತ್ತೆ ಎಲ್ಲಾರು ಗಂಡ್ಮಕ್ಳು ಬಂದ್ರಂದ್ರೆ ಅವ್ರಿಗೆ ಊಟ ಕೊಟ್ಟು ನಾವು ಊಟ ಮಾಡ್ಬೇಕಾ ತಡಾಕತ್ತೆ. ಎಡೆ ಹಿಡ್ಕೊಂಬಂದ್ಬಿಡು, ಎಡೆ ಹಿಡಿದು ಕಾಯಿ ಹೊಡ್ಕೊಂಬಾ.
ಆಯ್ತಾ ಅಕ್ಕ, ಇದನ್ ಮಾಡ್ಕೊಡಕ್ಕ ನೀನು ಎಡಿ ಹಚ್ಕೊಡಕ್ಕ. ನಾನು ಒಳಗ ಲಕ್ಷ್ಮಿಗೆ ಬಾಕಲಿಗ ತುಳಸಿ ಕಟ್ಟಿಗೆ ಅದ ಎಡಿ ಹಿಡ್ಕೊಂಬಂದು ಮತ್ ಕುಂತಿ ಅಂದ್ರೆ ನಿಶ್ಚಿಂತ ಆಕತ್ ತಗೋ ಅಕ್ಕ. ಮತ್ತ್ ಈಗ ಮಕ್ಳು ಬಂದ್ರ ಓಡಾಡೋದಕ್ಕತ್ತಕ್ಕ. ಹಂಗಾರೆ ಎಡಿ ಹಿಡ್ಕೊಂಡ್ ಬರ್ತೇನಕ್ಕ. ಒಂದಿಟ ಚಾ ಮಾಡುವಾಕ, ನನಗೂ ಜಗ್ಗು ಹೊಟ್ಟೆ ಸತಿ. ಅತ್ತಿಯರ್, ನಿಮಗೂ ಬೇಕನ್ರಿ ಚಾ? ಅವ್ವ, ನನಗೂ ಬೇಕು ಚಾ. ನಾನು ಚಾ ಚಾ ಇರ್ಲಿಕ್ಕಂದ್ರ ಇದನ್ನ ನೋಡ್ ನನಗಂಕರ ಊಟ ಬಿಟ್ಟಿರ್ತೇನೆ, ಚಾ ಬಿಡೋದಾಗೋದಿಲ್ಲ ನೋಡ್ ನಂಗೆ.
ಹಂಗಾರ ಮೂರು ಮಂದಿಗೆ ಚಾ ಮಾಡ್ತೀನಿ ತೋರಿ ಅತ್ಯಾರ. ಆಗಲ್ಲ, ಗಂಡ್ ಮಕ್ಳಿಗೆ ಚಾ ಮಾಡ್ಕೊಟ್ವಿ. ನಾನು ಏನು ಬಿಡಿ ಹೊಳ ಮಳ ಕುಡಿದ ಅನಿಸ್ತಿ. ಈಗ ಹೊಟ್ಟೆ ಗರ ಗರ ಅನ್ನತೈತಿ. ಈಗ ಇಡ್ತೇನೆ ತಡ್ರಿ ಅತ್ಯಾರ, ಚಾ ಎಲ್ಲಾರು ಕುಡಿನಂತ್ರಿ ಮೂರು ಮಂದಿ. ನೀಲ, ತಗೋವ ಇದನ್ನ, ಎಡಿ ಹಿಡ್ಕೊಂಬ ಹಂಗಾರ ದೇವ್ರಿಗೆ.
ಅಕ್ಕ, ತುಪ್ಪ ಹಚ್ಕೊಳ್ಳೇನಕ್ಕ ಇದನ್ನಕ್ಕ ಎಡಿಗೆ ಹಚ್ಚಿ ಅಕ್ಕ?
ಎಡಿ ಮಾಡಿದ್ಮ್ಯಾಗ ತುಪ್ಪ ಹಚ್ಚಬಿಟ್ಟೆನ್ ತಗೋ ನಾನು. ಕಾಯಿ ಅಲ್ಲೇ ಹೊರಗೆ ಐತ್ ನೋಡಿ, ಲಕ್ಷ್ಮಿ ಕಾಯಿ ಜಗಲಿ ಮಗ ಇಟ್ಟೇನಿ. ಹೊಸ ಕಾಯಿ ಹಾಕ್ಬೇಕಲ್ಲ ಇವತ್ತು. ಹೊಸ ಕಾಯಿ ಹಾಕಿ ಅದನ್ನ ವಡಿ ಕಾಯಿ ಎಲ್ಲ ಇಟ್ಟೇನಿ. ಇದನ್ನ ನೈವೇದ್ಯ ಮಾಡಿ ಎಡಿ ಹಿಡಿದು ಒಡೆದ್ಕೊಂಬ ಅದ್ನ ಕಾಯಿ.
ಹ್ಞೂ ಅಕ್ಕ, ಆಯ್ತಾ ಅಕ್ಕ. ಬಸಪ್ಪ ಶರಣು ಎಲ್ಲಿ ಹೋಗ್ಯಾರ ಯವ್ವ ಇವರು? ಗಾಡಿ ತೊಳೆದು ಪೂಜೆ ಮಾಡಿ ಹೋದ್ರಿ. ಗಾಡಿಗೊಂದು ಎಡಿ ಮಾಡ್ಬೇಕ ಈಕಿನ ಕಮಲವ್ವ.
ಮಾಡ್ತೇನ್ರಿ ಅತ್ಯಾರ, ಹಚ್ಚಿಟ್ಟು ಸುಮ್ಮನೆ ಎಲ್ಲಿ ಮತ್ತೆ ಬಾಯಿ ತೆರೆದು ಹಿಡಿದು ಬರ್ಲಿ ತಡ್ರಿ ಅತ್ಯಾರ, ಆಗ ಹಚ್ಚಿ ಕೊಟ್ಬಿಡ್ತೇನಿ.
ಅಕ್ಕ, ಬಾಯ್ ಹಾಕಕತ್ತಕ್ಕ, ಮಾಮಾರ್ದು ಇವ್ರದ್ದು ಬಂದಂಗ ಆತಕ್ಕ. ಇದಕ್ಕ ಇದನ್ನ ಎಡಿ ಹಿಡಿದು ಬಂದು ಗಾಡಿಗೆ ನಾ ಮಾಡ್ಕೊಡ್ತೇನೆ ತಗೋ ಅಕ್ಕ ಎಡಿನ.
ಅತ್ತಿಯರ, ಅವ್ರಿಗೆ ಊಟಕ್ಕೆ ಹೇಳಿತ್ತು. ಹೊಲ್ದಾಗ ಕೆಲಸ ಮಾಡೋರಿಗೆ ಅವ್ರೇನು ಮತ್ತೆ ಬರ್ತಾರಂತಾನೆ ಇಲ್ಲಂತ್ರಿ?
ಹ್ಞೂ ಅಂದಾವಂತವ, ಏನ್ ಮಾಡ್ತಾರೆ ಏನು ಮತ್ತೆ ಎಲ್ಲಾರ ಮನ್ಯಾಗ ಮತ್ತೆ ಅಮ್ಮಾಸಿ ದೊಡ್ಡ ಅಮ್ಮಾಸಿ ಎಲ್ಲ ಮಾಡುವರ. ಮನ್ಯಾಗ ಹಿಂಗ್ ಮಾಡ್ಯಾರ್ರಿ, ಮತ್ ಬರೋದಾದ್ರ ಬರ್ತೇವಿ, ಇಲ್ಲ ತಂದ್ರ ಸಂಜೆಗ್ ಬಂದು ಉಂಡ್ ಹೊಕ್ಕಿವ್ರಿ, ನಾವೇನ್ ಇದು ಮಾಡವಲ್ಲ ಅನ್ನಂಗಿಲ್ಲ, ನೋಡ್ತೀವ್ರಿ ಅಂತ ಅಂದಾರಂತವ ಅವ್ರೇನ.
ಹೌದನ್ರಿ ಅತ್ತಿರ, ದರ ಅಮಾಸಿಗೆ ಬರ್ತಾರ್ರಿ ಅವ್ರು. ಮತ್ತೆ ಇವತ್ತು ಮಾನಮಿ ಅಮಾಸಲ್ಲ, ಹಂಗಾಗಿ ಏನ್ರ ಮತ್ತೆ ಮನ್ಯಾಗಿನಾಗ ಉಣ್ಣಂದ್ರೆ ಏನು ಮಾಡಿದ್ರೆ ನೋಡೋಣ ತೋರಿ ಅತ್ತಾರ. ಬಂದ್ರೆ ಮತ್ತೆ ಅಡಿಗೆ ಐತೆ ಹಚ್ಕೊಡೋಣಂತ ಊಟಕ್ಕೆ. ಮತ್ತೆ ಬರ್ಲಿಲ್ಲ ಅಂದ್ರೆ ನೋಡೋಣಂತ್ರಿ.
ಅಕ್ಕ, ಎಡಿ ಹಿಡದ್ನಕ್ಕ. ಇದನ್ನಕ್ಕ ಬಾಂಡೆದ ತಿಕ್ಕೊಂಬರ್ತೇನೆ ತಗೋರಕ್ಕ. ಮತ್ತ ಅಡಿಗೆನ ಆಗೇತಿ, ಸುಮ್ಮನೆ ಖಾಲಿ ಕುಂತಾರ ಏನ್ ಮಾಡೋದು? ಮತ್ತ ಆಟಕ್ ಇಟಕ್ ಮತ್ತೆ ಜಾಸ್ತಿ ಕೂಡ್ಬಿಡ್ತಾವಕ್ಕ ಬಾಂಡೆ ಸಾಮಾನು.
ಕುಂದ್ರನಿಲ್ಲ, ಚಾ ಮಾಡ್ತೀನಿ. ಫಸ್ಟ್ ಚಾ ಕುಡಿ. ಚಾ ಕುಡಿದು ಆಮೇಲೆ ಇಬ್ರು ಒಬ್ರು ತಿಕ್ಕೊಂಡಂತ, ಒಬ್ರು ಬಾಂಡೆ ತೊಳೆದು ತೊಂಬರೋಣಂತ. ಏನು ಸುಮ್ಮನೆ ಒಬ್ರಿಗೆ ಭಾಳ ಅಮಾಸಿ ಬಾಂಡೆ ಭಾಳ ಕುಡಿಯವು, ಇಬ್ರು ತಿಕ್ಕೊಂಬರೋಣಂತ. ತಡಿ ಕುಂದ್ರು, ಇಷ್ಟೊತ್ತನ ಮಾಡಿ ಕುಂದ್ರು, ಬ್ಯಾಸರ ಆಗೈತಿ ಕುಂದ್ರು.
ಕುಂದ್ರದಾಕಿತ್ತಕ್ಕ ಸುಮ್ಮನೆ. ಮತ್ತೆ ಗಂಡ್ಮಕ್ಳು ಊಟಕ್ಕಿನ್ನೂ ಲೇಟ್ ಅಕ್ಕ ಬರೋದು, ಈಗಿನ್ನೂ 11 ಆತು ಟೈಮ್.
ಅಮಾಸಿ ಕೆಲಸ ದೌಡಾತ ನಂಗಾರ.
ಅಕ್ಕ, ಮುಂಜಾನೆ ಒಂದ್ 5ಕ್ಕೆ ಎದ್ದೇವಿ, ಮತ್ತೆ ಇಷ್ಟು 11 ಅಂದ್ರೆ ಎಲ್ಲ ಅಡಿಗೆ ಆತ್ ನೋಡಕ್ಕ, ಜಳ ಜಳ ಎಲ್ಲ ಕೆಲಸ ಆಗಿ ಹೇಳ ನೀವ. ಮತ್ ನೀವು ಇಬ್ರು ದೌಡ ಎದ್ದು ಬಿಟ್ರಿ ನೋಡಿ ಇಬ್ರು.
ಅಗ್ರಿ ಅತ್ತಿಯಾರ, ಏನು ಅಮಾಸಿ ಲೇಟ್ ಮಾಡ್ಕೊಂಡು ಕುಂದ್ರದ್ದು, ಬಡ ಬಡ ಮಾಡಿ ಕುಂತ್ರ ನಿಶ್ಚಿಂತ ಆಕತ್ ಬಿಡ್ರಿ. ಮತ್ತು ಮತ್ತೀಗ ಎಲ್ಲಾರು ಮಾಡೋಕೆ ಎಡಿ ಪಡಿ ಹಿಡಿತಿರ್ತಾರೆ, ಅಯ್ಯವ್ವ ನಾನು ಲೇಟ್ ಆತ್, ನಾನು ಲೇಟ್ ಆತ್ ಅಂತ ಅನಿಸ್ತದ್ರಿ ಅದು. ಹಾಗಾಗಿ ಆರಾಮ್ ಅನಿಸ್ತತ್ರಿ ಒಂದಿಟ್ಟು ದೌಡದ್ದು ಅಡುಗೆ ಮಾಡ್ಕೊಂತ್ವಿ ಅಂದ್ರೆ ನಮಗೂ ಒಂದಿಟ್ಟು ಸಂಚಾನ ಆರಾಮ್ ಅನಿಸ್ತತಿ. ಎಲ್ಲ ಓಡಾಟ್ ನೋಡ್ರಿ ಲೇಟ್ ಆಗ್ಯದ್ವಿ ಅಂದ್ರೆ. ಅತ್ತಿಯಾರ, ಹಾಲಿಂದ ಹಸ್ತೀನಿ ನೋಡ್ರಿ. ಹಾಲು ಕಾಶಿ ನಾವು ಹೊರಗೆ ಬಂಡೆ ತಿಕ್ಕೊಂಬರ್ತೇವ್ರಿ ಇಬ್ರು ರೀ. ಮತ್ತು ಬಿಸಿಲು ಜಗ್ಗೈತಿ, ಮಳಿ ಕಸುವು, ಮತ್ತು ಹಾಲು ಒಡಗಿಡದವ್ರಿ, ಭಾಳ ಅದಾವ್ರಿ ಹಾಲು.
ಹ್ಞೂ ಯವ್ವ, ಕಾಶೆ ಹೇಳ್ರಿ ನೀವು ಮ್ಯಾಲೆ. ಕಂಡಪಟ್ಟಿ ಹಾಲು ಅದಾವು, 2 ಲೀಟ್ರ್ ಹಾಲು ಅದಾವು ಅವು. ಮತ್ತು ಒಡೆದು ಗಿಡದು ಅಂದ್ರೆ ನಮಗರ ಚಾದ್ ಹೊಡತ್ ಭಾಳ ಅವು ಬಂದಾರಿಗೆ ಹೋದಾರಿಗೆ. ಅಕ್ಕ ಇದ್ರ ಅಕ್ಕ ಹಸ್ತಾಳ್ರಿ ಅತ್ತೀರ, ಇಲ್ಲ ನಾ ಇದ್ರ ನಾನ ಕಶ ಬಿಟ್ಟಿರ್ತೇನ್ರಿ. ಮರುದಿಲ್ರಿ ಅತ್ತೀರ, ನಾವಿಬ್ರು ರೀ ಅಕ್ಕ ನಾನು. ಈ ಹಸ ಎಲ್ಲ ಜಜ್ಜಿ ಹಾಕೇನು ಕಮಲವು ಚಾಕ?
ಹ್ಞೂ ರೀ ಅತ್ತಿಯಾರ, ಮುಂಜಾನೆ ದೌಡ್ ಎದ್ದಿದ್ವಿ, ತಂಪದಂಗೆ ಆಗ್ಬಿಟ್ಟಿತ್ತು, ಗಂಟ್ಲ ಕೆಲಸದಂಗೆ ಆಕತೈತ್ರಿ. ಈಗ ನೋಡ್ರಿ ಮಾತಾಡಕ್ ಆಗೋಲ್ದು, ಅಷ್ಟು ಗಂಟ್ಲು ಕೆಲಸ ಆತದ್ರಿ. ಹಂಗಾಗಿ ಒಂದಿಟ್ಟ ಹಸೆ ಎಲ್ಲ ಜಜ್ಜಿ ಹಾಕಿದ್ದೆ ರೀ ಚಾಕ್.
ಅದಕ್ಕೆ ಚಲೋ ಆಗೈತಿ ಇದು ಹಸೆ ಎಲ್ಲದ್ದು, ಎಂತ ಚಲೋ ಆಗೈತಿ ನೋಡಿ ಚಾ. ಅಕ್ಕಗೊಂದಿಟ್ಟು ರೂಢಿನ ಐತ್ರಿ ಎಲ್ಲ ಜಜ್ಜಿ ಹಾಕುದ್ರಿ.
ಹ್ಞೂ, ನಮ್ಮ ಮನ್ಯಾಗ ಒಂಚೂರು ಗಂಟ್ಲು ಕೆಲಸದಂಗ ಆತಂದ್ರೇನಿಲ್ಲ, ನಮ್ಮ ತವ್ರ ಮನ್ಯಾಗ ಒಂದಿಟ್ಟು ಶುಂಠಿ ಕಷಾಯ ಮಾಡ್ಕೊಂಡು ಕುಡಿತಾರ ಅವ್ರು. ನಾನು ಸುಮ್ಮನೆ ಹೀಟ್ ಐತಲ್ಲ, ಅದನ್ನೇನು ಮತ್ತೆ ಮಾಡಿಬಿಡೋದು ಬಿಡು. ಈಗ ಈಗ ಹೆಂಗೆ ತಂಪಿನ ದಿನಾನ ಬಿಡಿ ಇದು. ಈಗ ಎಂಥ ಬಿಸಿಲು ಏನು ತಾನೇ ಇವ ಈಗ ಸುಳ ಈಗ ಭಾಳ ಇದಾಗಕತ್ತಂದ್ರೆ ಹಿಂಗೆ ಅರ್ಧೇರಿ ಎದ್ದಂಗೆ ಆಗೋದು, ಭಾಳ ಜೋರು ನೆಗಡಿ ಆಯ್ತಂದ್ರೆ ಅವ್ರು ಇದನ್ನ ಒಣದು ಶುಂಠಿ ಇರ್ತೈತಲ್ಲ ಅದು ಒಣದು, ಅದನ್ನ ತಂದು ಪುಡಿ ಮಾಡಿ ಅದಕ್ಕೆ ದಿನಸ ಹಾಕ್ತಾರೆ ಅವ್ರು. ಇದನ್ನ ಲವಂಗ, ಹವಿಜ್ ಕಾಳು, ಆಮೇಲೆ ಇದನ್ನ ಹಾಕ್ತಾರೆ ಮೆಣಸು ಕಾಳು ಹಾಕಿ ಇದನ್ನ ಮಾಡ್ತಾರೆ, ಪೌಡ್ರ್ ಮಾಡ್ತಾರೆ ಅವನು. ಅಷ್ಟು ಪೌಡ್ರ್ ಮಾಡಿ ಮಿಕ್ಸರಿಗೆ ಹಾಕ್ತಾರೆ ಅವನ್ನ. ಮಿಕ್ಸರಿಗೆ ಹಾಕಿ ಸಣ್ಣಗ ಇದು ಇರ್ತೈತಲ್ಲ ಒಣಗಿದ್ದ ಶುಂಠಿ, ಆಮೇಲೆ ಇದನ್ನೇ ಏನದು ಕರಿಮೆಣಸು, ಆವು, ಲವಂಗ, ಹವಿಸ್ ಕಾಳು ಹಾಕಿ ಭಾಳಷ್ಟು ಹಂಗೆ ಹಾಕಿ ಅದನ್ನ ಒಂದು ಪೌಡ್ರ್ ಮಾಡಿ ಒಂದು ಡಬ್ಬ ಹಾಕಿ ಇಟ್ಬಿಡ್ತಾರೆ ಅವರು. ಅದನ್ನೇನೈತಿ ಒಂದಿಟ್ಟು ಹಾಲ್ನಾಗ ಅದನ್ನ ಒಂದು ಸ್ವಲ್ಪ ಸಕ್ರೆ, ಅದನ್ನು ಒಂದು ಚಮಚ ಪೌಡ್ರ್ ಹಾಕಿ ಕುಡಿದು ಬಿಟ್ರೆ ಇನ್ನೇನು ಹೇಳ್ತೀನಿ, ಮುಂಜಾನೆ ಅದು ನೆಗಡೆ ಇರಂಗಿಲ್ಲ ನೋಡು, ಅಷ್ಟು ಚಲೋ ಆಗತ್ತೆ ನೋಡೋದು.
ಹೌದೇನಕ್ಕ? ಹಂಗಾರ ಒಂದಿಟ್ಟು ಮಾಡ್ಯಾರ ಇಡ ಅಕ್ಕ. ಇವ್ರಿಗೆ ಅಕ್ಕ ಸ್ವಲ್ಪ ನೆಗಡಿ ಹಂಗ ಆಗೈತಕ್ಕ ಇವ್ರಿಗೂ. ಸುಮ್ಮನೆ ಚಾ ಕೊಡೋ ಬದ್ಲಿ ಸುಮ್ಮನೆ ಅದನ್ನ ಮುಂಜಾನೆ ಎದ್ದು ಕಷಾಯ ಮಾಡ್ಕೊಡ್ತೇನಕ್ಕ.
ಸರಿ, ಹಂಗಾರೆ ನಾಳೆ ಮುಂಜಾನೆ ಮಾಡಿಡ್ತೇನೆ, ಅದನ್ನ ಮಾಡಿಕೊಟ್ಬಿಡು ಅವ್ರಿಗೆ ಒಂದು ಹೊತ್ತು ಮುಂಜಾನೆ, ಎರಡು ಹೊತ್ತು ಬೇಡ, ಕಾವದಂಗೆ ಆಕತ್ತದ. ಒಂದು ಹೊತ್ತು ಅಷ್ಟ ಮುಂಜಾನೆ ಎದ್ದು ಕುಟ್ಲೆ ಮಾಡಿಕೊಟ್ಬಿಡು.
ಇಷ್ಟ ಮಾಡ್ತೀನಿ ತಡಿ ಅಕ್ಕ, ಮಾಡೇ ಅದನ್ನ ಮಾಡೇ ಕೊಟ್ಟು ಬಿಡ್ತೇನೆ ತಡಿ ಅಕ್ಕ ಅವ್ರಿಗೆ. ಇವ್ರೇನೇ ಇಬ್ರು ಬರ್ಲಿಲ್ಲ ನಿಮ್ ಗಂಡುಗಳು ಊಟಕ್ಕೆ? ಬಡ ಬಡ ಉಂಡು ಹೋದ್ರೆ ನಾವು ಹೆಣ್ಮಕ್ಳು ಹಿಂದೆ ಉಣ್ಣಾಕ ಗಾವಕತಿ. ಏಟತ್ತನ್ ಟೈಮ್?
ಆಗಲ್ 11 ಆಗಿತ್ತು, ಈಗ ಒಂದು 12 ಆಗಿರ್ಬೇಕ್ರಿ.
ಏ ಅತ್ತಿಯಾರ, ಅವ್ರು 1 ಗಂಟೆ 1:30 ಇಲ್ದ ಉಣ್ಣೋದಿಲ್ಲ ಬಿಡ್ರಿ ಅವ್ರು.
ಬರ್ಲಿ ಬಿಡುವ, ಯಾವಾಗಾರ ಬಂದು ಊಟ ಮಾಡೋರ ಮಾಡೋಲ್ರ, ಮತ್ತೇನು ಮಾಡ್ಲಿ? ಬಂದು ಉಂಡು ಹೋದ್ರೆ ಪಾಪ ನೀವು ಮುಂಜಾನೆ ಎದ್ದಿದ್ರಿ, ದೌಡೊಟ್ಟು ಊಟ ಮಾಡೋಟ ಅಡ್ಡಾಕಿದ್ರಿ. ಬರ್ಲಿ ತಡಿ, ಬರ್ತಾರ ನೋಡುನ್.
ನೀಲಾ.
ರೀ, ಇಲ್ಲೇ ಅದ, ಬರ್ರಿ ಅಡಿಗೆ ಮನ್ಯಾಗ.
ಇದೇ ಗಾಡಿಗೆ ಒಂದು ಎಡಿ ಮಾಡ್ಕೊಡ್ರಿ ವೈನಿ.
ಹ್ಞೂ ರೀ ಏನಾರ ಆಗಲೇ ಹಚ್ಚಿಡ್ತಿದ್ವಿ, ಮತ್ತು ಸುಮ್ಮನೆ ಹಚ್ಚಿಡೋದೇನಂತಂದು ಹಚ್ಚಲಿಲ್ರಿ. ಕೊಡ್ಲ್ಯಾರ ಏನಾರ ಗಾಡಿಗೆ ಹಚ್ಚಿ?
ಬಿಡ್ರಿ ವೈನಿಯರ.
ರೀ, ಮಾಮಾರು ಬರ್ಲಿಲ್ಲನ? ಊಟ ಮಾಡ್ತಿದ್ರಿ.
ಹಗ್ಗ ನಾವು ಈಗ ಒಂದು ತಾಸು ಆಗೈತಿ ನಾಷ್ಟ ಮಾಡಿ. ಇಷ್ಟು ದೌಡ ಅಲ್ಲಿ ಈಗ 12 ಆಗೈತಿ. ಒಂದು ಗಂಟೆ ಸುಮಾರು ಊಟ ಮಾಡ್ತೀವಿ ನಾವು. ನಿಮ್ದೇನ್ರ ಕೆಲಸ ಇದ್ರೆ ಮಾಡ್ಕೊರಿ ನೀವು.
ಏನಾರ ತಗೋರಿ, ಎಡಿ ಮಾಡಿ ನೋಡ್ರಿ.
ವೈನಿಯರ್, ಅವರು ಊಟಕ್ಕೆ ಹೇಳಿದ್ವಲ್ರಿ ಹೊಲ್ದಾನರ್ಗೆ, ಅವರು ರಾತ್ರಿ ಊಟಕ್ಕೆ ಬರ್ತಾರಂತ್ರಿ. ಅವ್ರ ಮನ್ಯಾಗೂ ಮಾಡ್ಯಾರಂತ, ಹಂಗಾಗಿ ಮತ್ತು ಮನ್ಯಾಗೂ ಮಾಡ್ಯಾರ ತಗೋರಿ, ನಾವು ರಾತ್ರಿ ಬರೋದಾದ್ರೆ ಬಂದು ಉಂಡು ಹೋಗಿ ಬಂದಾರ್ರಿ ಅವ್ರು. ಭಾಳ ಮಾಡಿರೇನ್ರಿ ವೈನಿ ಅಡ್ಗಿನ?
ರೀ, ಮತ್ತು ನೀವು ಅವ್ರಿಗೆ ಮಾಡಂತಂದ್ರಲ್ಲ ನೀವು ಮತ್ತು ನಿಮ್ಮ ಅನ್ನಾರ, ಹಂಗಾಗಿ ಮತ್ತು ಭಾಳ ಮಾಡಿದ್ವಿ ರೀ ಅಡ್ಗೆ ನಾವು. ಆತ್ ತೋರಿ, ಮತ್ತು ಬರಲಿಲ್ಲ ಅಂದ್ರೆ ಮತ್ತು ಬಂದಾಗ ಊಟ ಕೊಡೋಣ ತೋರಿ ಏನಾರ ಹಂಗಾರ.
ಶರ್ಣ, ಅಕ್ಕಿ ತೊಳೆದಿರಿಲ್ಲ ನೀರ್ ಹಾಕಿ ಸ್ವಚ್ಛಂಗ?
ಅದನ್ನ ಅಬೇವ ಮುಂಜಾನೆ ಸ್ವಚ್ಛಂಗೆ ತೊಳೆದ ಕೆರಿಗೆ ಎತ್ತು ಅವನ್ನೆಲ್ಲ ತೊಗೊಂಡು ಹೋಗಿದ್ದೆ ತೊಳ್ಕೊಂಬರಕಂತೇಳಿ.
ಆತಾಪ, ಅವ್ರಿಗೆ ಪಾಪ ಮುಂಜಾನೆ ಮತ್ತೆ ಅಕ್ಕಿ ಸ್ವಚ್ಛ ಮಾಡ್ಕೊತ ಕುಂತ್ರೆ ಒಳಗೆ ಅಡಿಗೆ ಲೇಟ್ ಆಕಿತ್ತು ಅವ್ರಿಗೆ, ತಡ ಆಕಿತ್ತು. ಹಂಗಾಗಿ ನಾನು ಅವ್ರು ತೊಳಿತಾರ ಗಂಡ್ಮಕ್ಳು ಅಂತ ಹೇಳಿದ್ನಿ, ಅದಕ್ಕೆ ತೊಳ್ದಾರಿಲ್ಲ ಅಂತ ಮಾಡಿದ್ನ್ಯಾ.
ಇಲ್ಲ ಅಳವ, ತೊಳ್ದೇನ.
ಅಲ್ಲ ಅಕ್ಕ, ಎಷ್ಟಾಕೊಂಡು ಅಡಿಗೆ ಮಾಡಿ ಕುಂತ್ವಿ, ಬರ್ಲಾಸಲ್ಲನ ಅವ್ರು? ಏನ್ ಬಿಡ, ಮೊದ್ಲರ ಹೇಳು ಮುಂದೆ ಒಲ್ ಬಿಡ ಅಂತಂದ್ರೆ ಹೇಳುದಿಲ್ಲ, ಹ್ಞೂ ಅಂತಾವು. ಈಗ ನೋಡಿ ಅಡಿಗೆ ಕಂಡಾಪಟ್ಟೆ ಅಡಿಗೆ ಮಾಡೇವಿ, ಮತ್ತೆ ಕೆಡ್ಸೋದಾಯ್ತು ನಾ ಅಡಿಗೆ ಇನ್ನು.
ಹ್ಞೂನ ನೋಡ, ಹ್ಞೂ ಅಂತಾವು ಒಲ್ಲೆ ಅಂತಾವು. ಇರ್ಲಿ ಬಿಡು, ಮತ್ತು ಬಂದಾಗ ಊಟ ಕೊಟ್ರಾತು. ಮತ್ತು ಬರಲಿಲ್ಲ ಅಂದ್ರೆ ಮತ್ತು ನಮಗೂ ರಾತ್ರಿ ಬರ್ತದ ತಗೋ ಅಡಿಗೆ, ಹೌದಿಲ್ಲ?
ಇಷ್ಟ ತಗೋ ಅಕ್ಕ, ಮತ್ತೇನು ಮಾಡೋದು? ಮತ್ತು ಗಂಡ್ಮಕ್ಳು ಏನು ಹಂಗೇನು ಇದ್ದು ತಿನ್ನಾಕೇನು ಇದು ಮಾಡೋದಿಲ್ಲ, ತಿಂತಾರಕ್ಕ. ಕಡುಬು ಕಟ್ಟಿ ಸಾರಿ ಜೀವ ಅದಾರಲ್ಲ ಅವ್ರು. ಇರ್ಲಿ ತಗೋ ಅಕ್ಕ, ನೋಡೋಣಂತ.
ಅತ್ತಿಯಾರ, ಮತ್ತು ಇನ್ನು ಇದನ್ರಿ ಕಡ್ಲಿ ಬಿತ್ತದದು ಬಿತ್ತಾರಂತಾನೆ ಏನಂದ್ರಿ ಇವ್ರು?
ಹ್ಞೂ ಕೇನ್ ನಾನು ಅದ. ತಡಿ ತಡಿ ಬಾ, ಒಟ್ಟು ಅವಸರ ಮಾಡ್ಬೇಡ ನೀನು. ಈಗ ಶೇಂಗಾ ಸುಗ್ಗಿ ಮುಗ್ದತಿ, ಒಂದಿಟ್ಟು ಅದನ್ನ ಚಂದಂಗ ಹೊಲ ಎಡಿ ಗಿಡಿ ಹೊಡಿನಂತ. ಹೊಡೆದ್ಮ್ಯಾಲ ಇದನ್ನ ಮಾಡ್ತೇನೆ ಎಲ್ಲ ಕೇಳೋಣಂತ ಶರಣನ್ನ ಕೇಳಿ ಮತ್ತೆ ಯಾವ ಹೊಲಕ್ಕೆ ಏನೇನು ಬಿತ್ತದಾಕತಿ ನೋಡ್ತೀವಿ ಅಂತ ಅಂದ್ರು ಅವ್ರು.
ಊಟಕ್ಕೆ ಹಚ್ರಿ, ನಮ್ಗೆ ಅಣ್ಣನೂ ಬಂದ.
ಹ್ಞೂ ರೀ, ಮಾಮಾರೆಲ್ಲ ಅದಾರ್ರಿ.
ಅನ್ನ ಬಂದ, ಕೈಕಾಲ್ ಮರ ತಗೊಳತನ, ಹಚ್ಬಿಡ್ರಿ ಊಟಕ್ಕೆ. ಕಮಲಾ, ಊಟಕ್ಕೆ ಹಚ್ರೆ.
ಹ್ಞೂ ರೀ, ಅನ್ನಾರು ನಿಮ್ಮ ಸಂಬಂಧ ಕುಂತಾರ, ಬರ್ರಿ ಅವ್ರು, ಹಚ್ತೇವೆ ಊಟಕ್ಕೆ.
ಅಕ್ಕ, ಹಚ್ಚಲ ಅಕ್ಕ ಊಟಕ್ಕೆ? ಅತ್ತಿಯರ್, ನಿಮಗೂ ಕೊಡ್ಲೇನ್ರಿ ಊಟಕ್ಕೆ? ಊಟ ಮಾಡ್ಬಿಡ್ರಿ ನೀವು ಅವ್ರ ಜೊತೆ.
ಹ್ಞೂ, ನಾನು ಇಲ್ಲ, ಹಚ್ಬಿಡು ಅವ್ರಿಗೆ.
ಏ ಅಲ್ವಾ, ನಾನು ನಿಮ್ಮ ಜೊತೆ ಮಾಡ್ತೀನಿ, ಗಂಡ್ ಮಕ್ಳು ಊಟ ಮಾಡ್ಲಿ, ನಾವು ಮೂರು ಮಂದಿ ಉಣ್ಣು ನಾನು ತಗೋ. ಬರ್ಲಿಲ್ಲ ಅವ್ರ ಊಟಕ್ಕ? ಅಲ್ಲ, ಹ್ಞೂ ಅಂತಂದು ಮತ್ತೆ ಯಾಕೆ ಒಲ್ಲೆ ಅಂದ್ರ ಅವ್ರ?
ಯವ್ವ, ಅವ್ರ ಮನ್ಯಾಗ ಇವತ್ತು ಮಾನಾಮಿ ದೊಡ್ಡ ಮಾಸಿ ಇಲ್ಲಿ ಅಡಿಗೆ ಮಾಡೈತಿ, ಮತ್ತೆ ರಾತ್ರಿ ಬೇಕಂದ್ರೆ ಹೋಗಿ ಉಂಡು ಬರ್ರಿ ಬರ್ರಿ ಅಂತ ಕಮಲಾಕರ್ ಮನೆಗೆ ಹೋಗಂದ್ರ ಅಥವಾ ಅವ್ರೇನ.
ಹೌದೇನಾ?
ರೀ ಮಾಮಾರ ತಗೋರಿ.
ರೀ ಪುರಿ ತಾಟ್ನಾಗ ಅಲ್ಲೇ ಹಾಕಿಟ್ಟೈತೆ ನೋಡು. ನಿಮಗೆ ಮತ್ತು ತೊಗೊಂಡು ಅನ್ನಾರಿಗೆ ಅಲ್ಲೇ ಹಾಕಿಬಿಡ್ರಿ.
ಇವತ್ತು ಯಾಕೆ ಪುರಿ ಮಾಡಿರಿ?
ಕಡುಬು ಮಾಡಿ ಹಿಟ್ಟು ಉಳ್ದಿತ್ತದ, ಇನ್ನೇನು ಮತ್ತೆ ಇದನ್ನ ಮಾಡಿ ಚಪಾತಿ ಲಟ್ಸ್ಕೊಂಡು ಕುಂದ್ರೋದು ಅಂತೇಳಿ ಅದಕ್ಕೆ ಪುರಿ ಕರೆದ್ವಿ.
ಮಸ್ತಾಗೈತ್ರಿ ವೈನಿ. ಇದು ಪಲ್ಯ ಕಡುಬು ಭಾರಿ ಚಲೋ ಆಗ್ಯಾವ.
ಮಾಮಾರ ರೀ, ಪಲ್ಯದ ಹಾಕ್ಲೇನ್ರಿ ನಿಮ್ಗೆ?
ಬೇಡವಾ, ನನಗೇನು ಬೇಡ. ಶರಣುಗ್ ಬೇಕಂದ್ರೆ ಹಾಕು. ನನಗೂ ಬೇಡ ಪಲ್ಯ ಕಡುಬು, ಹಂಗೈತಿ, ಏನು ಬೇಡ. ಎಲ್ಲಿ ಅಡಿಕೆದಲ್ಲಿ ಹೊರಗಿಟ್ರಿನ?
ತಡ್ರಿ ಮಾಮಾರ, ಹಾಕಿ ಕೊಡ್ತೇನ್ರಿ. ಮಾಮಾರ ತಗೋರಿ ಎಲ್ಲಿ ಅಡ್ಗೆ ತಾಟ.
ನೀವು ಉಣ್ರಿ ಬೇವ.
ಹ್ಞೂನ್ಪ, ಉಂತೇವೆ.
ಅತ್ತೀರ ತಗೋರಿ, ಊಟಕ್ಕೆ ಹಚ್ಚೇನ್ ನೋಡ್ರಿ. ಇಲ್ಲ ತಗೋರ್ ಬಾ.
ಆಚೆ ಕಡೆನ ಬರ್ತೇನೆ ತಡಿ ನಾನು ಅತ್ತಿಯರಂತೆ. ಪಲ್ಯಗಿಲೆ ಚಲೋ ಆಗೈತೆ ನೋಡು, ಕಡುಬುನು ಚಲೋ ಆಗ್ಯಾವ.
ಅತ್ತೀರ ತುಪ್ಪ ಅದೇನ್ರ ಹಾಕ್ಲೇನ್ರಿ ಇನ್ನೊಂದಿಟ್ರಿ ಕಡುಬ್ನ್ಯಾಗ?
ಯವ್ವ ಒಲ್ವ, ನಾನು ಕೆಮ್ಮು ರಾತ್ರಿ ಒಂದು ಈಟ್ ಬಾಯಿ ರುಚಿ ಹತ್ತಿ ತುಪ್ಪ ಗಿಪ್ಪ ತಿಂದೆ ಅಂದ್ರೆ ಈಗ ನೋಡು ಬ್ಯಾಳಿದು ಕಡುಬು ತಿನ್ನಾಕತ್ತೀನಿ, ಕಾಲು ನುಸಾಕತ್ ಬಿಡ್ತಾವ ಬಿಡವ ಬ್ಯಾಳಿ ತಿನ್ನತ್ಲಿ. ತುಪ್ಪ ಒಲ್ವಾ ನಾನು.
ಇಲ್ಲ ನಿನಗೆ ಹಾಕ್ಲೆ ತುಪ್ಪ ಇನ್ನೊಂದಿಟ್ಟ?
ಆಡುವಾಕ ನಂಗೂ ಐತ್ ಸಾಕು.
ಅನ್ನಿಲ್ಲ, ನಿನ್ನ ಹಿಂದೆ ಅಡ್ಕೆಲಿ ತಾಟ ಐತ್ ತಗೋರೆ, ಒಂದಿಟ ಎಲೆ ಅಡಿಕೆ ಹಾಕೊಂತ ಕುಂದ್ರುನಂತ. ಒಂದೀಟ್ ಅಮಾಸಿ ದಿನ ಸಿಹಿ ತಿಂದಿರ್ತೀವಲ್ಲ, ಒಂದಿಟ ಎಲೆ ಅಡಿಗೆ ತಿಂದಾಗ ಸಮಾಧಾನ ಆಕತ್ ನಮಗೂ. ಒಂದಿಟ ಕೊಡು.
ತಗೋ ಅಕ್ಕ. ಅತ್ತೀರ ಹಾಕೋತೀರ ನೀವು? ಯವ್ವ ಎಡಕ್ಕ ಬಾಳೆ ಸೊಪ್ಪು ಹಾಕೋತೀನಿ ತಡಿ, ನನಗೆ ಅಡಿಕೆ ತಿನ್ನತ್ಲೇನೆ ಕಳ್ಳಿಗೆ ಹತ್ತಂಗ ಆಗ್ಬಿಡ್ತದ, ಒಲ್ ತಗೋ ನಾನು.
ನೀ ಹಾಕೊಂಡು ಕೊಡು.
ಒಂದೀಟ್ ಖಾರ ಅದಾವ ಅನ್ನೋದು ಅಷ್ಟ ನೋಡಕ್ಕ. ಇವು ನಮ್ಮ ಹಿತ್ತಲ್ದ ನೆಲಿ ಎಷ್ಟು ದೊಡ್ಡ ಅದಾವು, ಲಕ್ಷ್ಮೀ ಕಾಯಿಗೆ ಹಾಕಾಕ ಚಲೋ ಆಕವು, ತಿನ್ನಾಕ ಒಂಚೂರು ಖಾರ ಆಕವ. ಒಂದ್ ಈಟ್ ಸಕ್ರೆ ಕೊಂಡ್ ತಿಂದ್ ಬಿಟ್ರೆ ಅಂತ ರುಚಿ ಆಕ ನೋಡಕ್ಕ ಎಲಿ.
ಮೋನನ್ನಾರು ಇಲ್ಲೇ ನೋಡು ಎಲೆ ಹರ್ಕೊಂಡು ಹೋಗೋದು. ನಾನಾ ಉಗುರು ಹಚ್ಚಬೇಡ್ರವ ನೀವು, ಎಲೆ ಕಟ್ತದ ಬೇಕಂದ್ರ ನಾ ಕತ್ರಿಲಿ ಕಟ್ ಮಾಡಿ ಕೊಡ್ತೇನೆ ಅಂತೀನಿ, ಕೇಳುದೇ ಇಲ್ಲ. ಒಳಗಿದ್ದಾಗ ಪಟ್ಟ ಮುರ್ಕೊಂಡು ಹೋಗ್ಬಿಡ್ತಾರ. ಇವತ್ತು ನಮ್ಮ ಮಾನಮಿ ಅಮಾಸಿದ ಕತಿ ಹೆಂಗಿತ್ತಂತಂದು ಕಮೆಂಟ್ ಮೂಲಕ ತಿಳಿಸ್ರಿ. ನಾವು ಮನೆಯೊಳಗೆ ಏನು ಅಡುಗೆ ಮಾಡಿದ್ವಲ್ಲ ಅದನ್ನ ನಿಮ್ಮ ಮುಂದೆ ತೋರ್ಸೇನ್ರಿ ನಾನು. ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಯಾರು ಸಬ್ಸ್ಕ್ರೈಬ್ ಆಗದ ನೋಡಕತ್ತೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮ ಮನೆಯೊಳಗೆ ಮಾನಮಿ ಅಮಾವಾಸ್ಯೆ ಯಾವ ರೀತಿ ಮಾಡಿದ್ರಿ ಅಂತಂದು ಕಮೆಂಟ್ ಮೂಲಕ ತಿಳಿಸ್ರಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ. ನೀವು ಇದೇ ರೀತಿ ಊಟ ಆದ್ಮೇಲೆ ಎಲೆ ಅಡುಗೆ ತಿಂತೀರಿ ಅಂತಂದು ಕಮೆಂಟ್ ಮೂಲಕ ತಿಳಿಸ್ರಿ. ಯಾರಿಗೆಲ್ಲ ಎಲೆ ಅಡಿಗೆ ಇಷ್ಟ ಅಂತಲೂ ತಿಳಿಸ್ರಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀನಿ ರೀ. ನಮಸ್ಕಾರ ರೀ.